ನಮಸ್ತೆ ವೀಕ್ಷಕರೇ. ಈ ಕಾಲದಲ್ಲಿ ಊಟ ಇಲ್ಲದೆ ಒಂದೆರಡು ದಿನ ಬದುಕ್ಬೋದು, ಆದ್ರೆ ಮೊಬೈಲ್ ಇಲ್ಲದೆ ಇಂಟರ್ನೆಟ್ ಇಲ್ಲದೆ ಒಂದ್ ಅರ್ಧ ದಿನ ಕೂಡ ಇರೋ ಕಷ್ಟ ಆಗಿದೆ. ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಅಭಿಲಾಷ hosanagar. ಹೌದು, ಶಿವಮೊಗ್ಗ ಜಿಲ್ಲೆಯ hosanagar ತಾಲೂಕಿನ ಒಂದು ಸಣ್ಣ ಹಳ್ಳಿ varmballi. ಈ ಹಳ್ಳಿಯಲ್ಲಿ ಸುಮಾರು 100 ರಿಂದ 130 ಮನೆಗಳಿವೆ. ಅದರಲ್ಲಿ ಸಾಕಷ್ಟು ವಿದ್ಯಾರ್ಥಿಗಳಿದೆ, ಕಾರ್ಪೊರೇಟ್ ಅಲ್ಲಿ ಕೆಲಸ ಮಾಡುವ ವ್ಯಕ್ತಿಗಳಿದ್ದಾರೆ. ಅಷ್ಟೇ ಅಲ್ಲ, ಸಂಜೆ ಆದ ತಕ್ಷಣ ಫ್ಯಾಮಿಲಿ ಜೊತೆ ಮಾತಾಡಕ್ಕೆ ಅಥವಾ ಫ್ರೆಂಡ್ಸ್ ಜೊತೆ ಮಾತಾಡಕ್ಕೆ ಒಂದಿಷ್ಟು ಜನ ಕಾತರದಿಂದ ಕಾಯ್ತಾ ಇರ್ತಾರೆ. ಆದ್ರೆ ಇವರಿಗೆಲ್ಲ ಒಂದು ಕಂಟಕ ಆಗಿರೋದೇ ಈ ಇಂಟರ್ನೆಟ್. ಊರಿನ ಜನ ಬಹಳ ರಿಕ್ವೆಸ್ಟ್ ಮಾಡ್ಕೊಂತಾರೆ, ಅರ್ಜಿಗಳನ್ನ ಸಲ್ಲಿಸ್ತಾರೆ, ದೊಡ್ಡ ದೊಡ್ಡ ವ್ಯಕ್ತಿಗಳನ್ನ ಮೀಟ್ ಮಾಡ್ತಾರೆ. ಆದ್ರೆ ಅವರ ಸಮಸ್ಯೆ ಇಂಟರ್ನೆಟ್ ಏನಿದೆ ಅದಕ್ಕೆ ಪರಿಹಾರ ಸಿಗ್ಲೇ ಇಲ್ಲ. ಈ ವಿಷಯನ ಕುರಿತುಕೊಂಡು ಊರಿನ ವ್ಯಕ್ತಿ ಒಬ್ಬ ಪ್ರಧಾನಮಂತ್ರಿಗೆ ಪತ್ರ ಬರೀತಾನೆ. ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಗ್ತದೆ. ಅಷ್ಟೇ ಅಲ್ಲ, ಊರಿನ ಒಬ್ಬ ಮಹಿಳೆ ವರ್ಕ್ ಫ್ರಮ್ ಹೋಮ್ ನ ಕಾರ್ನಲ್ಲಿ ಕುತ್ಕೊಂಡು ಮಾಡೋದು ನ್ಯಾಷನಲ್ ಲೆವೆಲ್ ಸುದ್ದಿಯನ್ನ ಆಗ್ತದೆ. ಅದ್ರ ಜೊತೆಗೆ ವಿದ್ಯಾರ್ಥಿಗಳಿದ್ದಾರೆ, ಅವರಿಗೆ ಆನ್ಲೈನ್ ಕ್ಲಾಸ್ಗಳು ತೊಂದರೆ ಆಗ್ತಿದಾವೆ. ಎಷ್ಟೋ ಎಮರ್ಜೆನ್ಸಿಗಳು ಹಾಸ್ಪಿಟಲ್ ಅಲ್ಲಿ ಹ್ಯಾಂಡಲ್ ಮಾಡಕ್ಕಾಗದೆ ಜೀವಗಳು ಹೋಗಿದಾವೆ. ಇಷ್ಟೆಲ್ಲ ಸಮಸ್ಯೆ ಗೊತ್ತಿದ್ರು ಕೂಡ ಯಾರು ಕೂಡ ಮುಂದೆ ಬಂದು ಅದರ ಪರಿಹಾರ ಕೊಡಕ್ಕೆ ಸಿದ್ಧರಿರ್ಲಿಲ್ಲ. ಹೀಗಿರ್ಬೇಕಾದ್ರೆ 2016-17ರಲ್ಲಿ ಎಲೆಕ್ಷನ್ ಬರ್ತದೆ. ಊರಿನ ಜನ ಎಲ್ಲ ಸೇರ್ಬಿಟ್ಟು ಚುನಾವಣೆ ಬಹಿಷ್ಕಾರ ಅಭಿಯಾನ ಶುರು ಮಾಡ್ತಾರೆ. ದೊಡ್ಡ ಮಟ್ಟದಲ್ಲಿ ಹೋರಾಟ ಆಗ್ತದೆ. ಆವಾಗ ಎಚ್ಚೆತ್ಕೊಂಡು ಅಲ್ಲಿಗೆ ಸಂಬಂಧಪಟ್ಟಂತ ಎಲೆಕ್ಷನ್ ಕಮಿಟಿನೋ ಅಥವಾ ಅಧಿಕಾರಿಗಳು ಇಲ್ವಾ ಎಲೆಕ್ಷನ್ ಕ್ಯಾಂಡಿಡೇಟ್ ಗೊತ್ತಿಲ್ಲ, ಅವರೆಲ್ಲಾ ಸೇರ್ಕೊಂಡು ಅಥವಾ ಒಬ್ಬೊಬ್ಬರೇ ಸೇರ್ಕೊಂಡು ಆಶ್ವಾಸನೆಗಳನ್ನ ಕೊಟ್ಟು ಎಲೆಕ್ಷನ್ ನ ನಡೆಸ್ತಾರೆ. ಎಲೆಕ್ಷನ್ ನಡೆಯುತ್ತೆ, ಒಬ್ಬ ವ್ಯಕ್ತಿ ಗೆಲ್ತಾನೆ, ಖುಷಿಯಿಂದ ರಾತ್ರಿ ತುಂಬಾ ಹೊಟ್ಟೆ ತುಂಬಾ ಊಟ ಮಾಡ್ತಾನೆ, ಆಮೇಲೆ ಮಲಗ್ತಾನೆ. ಈಗ ಅದೇ ರಾತ್ರಿಯ ಕತ್ಲಲ್ಲಿ ಊರಿಗೆ ಇಂಟರ್ನೆಟ್ ಎಂಬ ಭಾಗ್ಯ ಮರೆಯಾಗಿ ಹೋಗ್ತದೆ. ಸರ್ಕಾರದ ಎಲ್ಲಾ ಸ್ಕೀಮ್ಗಳಿಗೆ ಹೇಗೆ ಕ್ಯಾಟಗರೈಸ್ ಮಾಡಿ ಶೇರ್ ಮಾಡ್ತಾರೋ ಅದೇ ರೀತಿ ಇಂಟರ್ನೆಟ್ಗೂ ಕೂಡ ಹಾಗೆ ಏನಾದ್ರು ಇದೆಯಾ? ಹಳ್ಳಿಗಳಿಗೆ ಅಥವಾ ಹಳ್ಳಿ ಜನಗಳಿಗೆ ಇಂಟರ್ನೆಟ್ ಸೌಲಭ್ಯಗಳು ಸಿಗುವುದು ಅಷ್ಟು ಇಂಪಾರ್ಟೆಂಟ್ ಅಲ್ವಾ? ಇದನ್ನೆಲ್ಲ ಸೈಡ್ ಇಡಿ. ಈಗ ವಿದ್ಯಾರ್ಥಿಗಳ ಬಗ್ಗೆ ಯೋಚನೆ ಮಾಡಿ. ಎಷ್ಟೋ ವಿದ್ಯಾರ್ಥಿಗಳು ಆನ್ಲೈನ್ ಅಲ್ಲಿ ಕ್ಲಾಸ್ ಮಾಡ್ಬೇಕು ಅಥವಾ ಪಠ್ಯ ಪುಸ್ತಕಗಳು ಸಂಬಂಧಪಟ್ಟಂತೆ ಇಂಟರ್ನೆಟ್ ನಲ್ಲಿ ಸರ್ಚ್ ಮಾಡ್ಬೇಕಾಗ್ತದೆ. ಅವರ ಬಗ್ಗೆ ಒಂದು ಸ್ವಲ್ಪ ಯೋಚನೆ ಮಾಡಿ, ಅವರ ಭವಿಷ್ಯದ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿ. ಡಿಜಿಟಲ್ ಇಂಡಿಯಾ ಅನ್ನೋದ್ರ ಬಗ್ಗೆ ಸ್ವಲ್ಪ ಕಲ್ಪನೆ ಕೂಡ ಇದೆಯಾ? ವೀಕ್ಷಕರೇ, ಈ ಬಾರಿ ಮತ್ತೆ ಹೋರಾಟ ನಡೆಯಲಿದೆ. ಆದ್ರೆ ನೆನ್ಪಿಟ್ಕೊಳ್ಳಿ, ಕೇವಲ ಊರಿನ ನಾಗರಿಕರಷ್ಟೇ ಅಲ್ಲ, ಸುತ್ತಮುತ್ತ ಇರೋ ಜವಾಬ್ದಾರಿಯುತ ಪ್ರಜೆಗಳಿಂದ ಕೂಡ ಈ ಹೋರಾಟ ನಡೆಯಲಿದೆ. ಧನ್ಯವಾದಗಳು.